ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಸ್ಕಂದಮಾತಾ ದೇವಿಯ ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಇದು ನಮಗೆ ಆರನೇ ದಿವಸ. ಕಾರಣ ಏನಪ್ಪ ಅಂತಂದರೆ, ನಾವು ತೃತೀಯವನ್ನು 2 ದಿವಸ ಆಚರಣೆ ಮಾಡಿರ್ತೇವೆ. ದಿವಸಗಳು ಆರನೇದ ಆದರೂ ಕೂಡ ನಾವು ಸ್ಕಂದಮಾತಾ ದೇವಿಯ ನವದುರ್ಗೆಯರಲ್ಲಿ 5ನೇ ಅವತಾರವಾಗಿ ನಾವು ಸ್ಕಂದಮಾತಾ ದೇವಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ಕಾರ್ತಿಕೇಯ ತಾಯಿ ಈ ಸ್ಕಂದಮಾತವರಾಗಿರ್ತಾರೆ. ಅಂದರೆ ಕಾರ್ತಿಕೇಯ ಅಂತಂದರೆ ಮತ್ತೊಂದು ಹೆಸರು ಸ್ಕಂದ, ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ ಅಂತಲೂ ಕೂಡ ಕರಿತೇವೆ. ಹಾಗಾಗಿ ಅಮ್ಮನವರ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಈ ಅಮ್ಮನವರ ನಾವು ಪೂಜೆ ಮಾಡೋದ್ರಿಂದ ಸಂತಾನ ಅಭಿವೃದ್ಧಿ, ಆಮೇಲೆ ರೋಗ ನಿವಾರಣೆ, ಸುಖ ಸಂತೋಷ ಎಲ್ಲವನ್ನೂ ಕೂಡ ಕೊಡುವಂಥವರು ಈ ಸ್ಕಂದಮಾತಾ ದೇವಿಯಾಗಿರ್ತಾರೆ. ಹಾಗೆಯೇ ಈ ಅಮ್ಮನವರ ಒಂದು ಪೂಜಾ ವಿಧಾನ ಜೊತೆಯಲ್ಲಿ ರಂಗೋಲಿ, ಬಣ್ಣ, ಪ್ರತಿಯೊಂದು ವಿಚಾರದ ಬಗ್ಗೆನೂ ಕೂಡ ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ. ನೋಡಿ, ಇವತ್ತಿನ ಒಂದು ರಂಗೋಲಿ ತುಂಬ ಸರಳವಾದದ್ದು. ಆದರೆ ಈ ಒಂದು ರಂಗೋಲಿಯನ್ನು ನೀವು ದೇವರ ಮನೆಯಲ್ಲೇ ಬಿಡಬೇಕಾಗುತ್ತದೆ. ಹಾಗೆಯೇ ಅಮ್ಮನವರ ಬಣ್ಣ ಅಂತ ಬಂದಾಗ ಬೂದು ಬಣ್ಣವಾಗಿರುತ್ತದೆ. ಹಾಗೆಯೇ ಪ್ರಸಾದ ಅಂತ ಬಂದಾಗ ಬಾಳೆಹಣ್ಣಿನ ಪ್ರಸಾದ, ಅಂದರೆ ಬಾಳೆಹಣ್ಣಿನಿಂದ ನೀವು ರಸಾಯನವನ್ನು ಮಾಡಿ ಕೂಡ ಇಡ್ಬೋದು. ಯಾಕೆಂತಂದರೆ ಇವತ್ತಿನ ದಿವಸ ನೀವು ಬಾಳೆಹಣ್ಣಿಗೆ ಸಕ್ಕರೆ, ತುಪ್ಪ, ಹಾಲು ಎಲ್ಲವನ್ನೂ ಕೂಡ ಉಪಯೋಗಿಸ್ಕೋಬೋದು. ಹಾಗಾಗಿ ಬಾಳೆಹಣ್ಣಿನ ರಸಾಯನವನ್ನು ಕೂಡ ನೀವು ಪ್ರಸಾದವಾಗಿ ಮಾಡಿ ಇಡಬಹುದು. ಇನ್ನು ಹೂವು ಅಂತ ಬಂದಾಗ ಹಳದಿ ಹೂವು, ಸೇವಂತಿಗೆ ನಿಮಗೆ ಗೊತ್ತಿರುವಂಥದ್ದೇ. ಹಾಗೆ ಗುಲಾಬಿ ಹೂವು ಕೂಡ ತುಂಬ ಶ್ರೇಷ್ಠವಾದದ್ದು. ಹಳದಿ ಮತ್ತು ಗುಲಾಬಿ ಹೂವನ್ನು ಕೂಡ ನೀವು ಇವತ್ತಿನ ದಿವಸ ಪೂಜೆಗೆ ಬಳಸಿಕೊಳ್ಳಬಹುದು. ಹಾಗೆಯೇ ನಿಮಗೆ ಮತ್ತೊಂದು ಮಾಹಿತಿ ಕೊಡಬೇಕು. ಇವತ್ತಿನ ಒಂದು ಉಪಹಾರದಲ್ಲಿ, ಅಂದರೆ ಉಪವಾಸದಲ್ಲಿ ನಾವು ಯಾವ ಆಹಾರವನ್ನು ತೆಗೆದುಕೋಬೇಕು ಅಂತೇಳಿ ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಅದರಲ್ಲಿ ನೀವು ಉಪವಾಸದ ನಿಯಮಗಳಲ್ಲಿ ಆಹಾರ ತೆಗೆದುಕೋಬೇಕಾಗಿದ್ರೆ ಸಜ್ಜಿಗೆ ತೆಗೆದುಕೋಬೋದು, ಹಾಗೆ ಹಸಿರು ತರಕಾರಿ ತಿನ್ಬೋದು. ಆದರೆ ಇವತ್ತಿನ ದಿವಸ ನೀವು ಈ ಸ್ಕಂದಮಾತಾ ದೇವಿಯ ಪೂಜೆ ದಿವಸ ನೀವು ಉಪ್ಪಿಲ್ಲದ ಆಹಾರವನ್ನು ಸೇವನೆ ಮಾಡಬೇಕಾಗುತ್ತದೆ. ಉಪ್ಪನ್ನು ನೀವು ಉಪಯೋಗಿಸಿದ್ರು ತುಂಬ ಕಡಿಮೆ ರೀತಿಯಲ್ಲಿ ನೀವು ಉಪಯೋಗಿಸಿಕೊಳ್ಳಬೇಕಾಗುತ್ತದೆ. ಹಾಗೆಯೇ ದೀಪಾರಾಧನೆ ಅಂತ ಬಂದಾಗ ಎಲ್ಲರೂ ಕೂಡ ನಿಂಬೆಹಣ್ಣಿನ ದೀಪಾರಾಧನೆ ಮಾಡ್ತಾ ಇರ್ತೀರಿ, ಬನ್ನಿ ಮರದ ಹತ್ರ ಬಳಿನೂ ಕೂಡ ಮಾಡ್ತಾ ಇರ್ತೀರಿ, ಹಾಗೆ ಅಮ್ಮನವರ ದೇವಸ್ಥಾನ ಹತ್ರನೂ ಕೂಡ ಮಾಡ್ತಾ ಇರ್ತೀರಿ. ಬನ್ನಿ ಮರದ ಬಳಿ ಮಾಡುವಂಥ ಇರುವಂಥವರು ಬೆಳಗ್ಗಿನ ಸಮಯದಲ್ಲಿ ಮಾಡ್ತಾರೆ. ಹಾಗೆ ಅಮ್ಮನವರ ದೇವಸ್ಥಾನದಲ್ಲಿ ಮಾಡುವಂಥವ್ರು ನವರಾತ್ರಿಯಲ್ಲಿ ಸಂಜೆಯ ಸಮಯದಲ್ಲೇ ನಾವು ಈ ಒಂದು ದೀಪಾರಾಧನೆ ಮಾಡುವುದು ತುಂಬ ಶ್ರೇಷ್ಠವಾದದ್ದು. ನೋಡಿ, ಮಂಡಲವನ್ನು ಬರೆದಿದ್ದೇನೆ, ಅದರ ಸುತ್ತಲೂ ನಾನು ಅರಿಶಿಣದಿಂದ ಅಲಂಕಾರ ಮಾಡ್ತಾ ಇದ್ದೇನೆ. ಹೆಚ್ಚಿನ ಮಟ್ಟದಲ್ಲಿ ಅರಿಶಿಣ ಕುಂಕುಮವನ್ನು ಉಪಯೋಗಿಸ್ಕೋಬೇಕಾಗುತ್ತದೆ. ಹಾಗೆಯೇ ಅಮ್ಮನವರ ಬಣ್ಣ ಬೂದು ಬಣ್ಣ ಇರೋದ್ರಿಂದ ನಾನು ಬೂದು ಬಣ್ಣದ ಒಂದು ಬಣ್ಣವನ್ನು ಹಾಕಿ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆಯೇ ಈ ಅಮ್ಮನವರ ಪೂಜೆಯ ದಿವಸ ಮತ್ತೊಂದು ವಿಶೇಷ ಏನಪ್ಪ ಅಂತಂದರೆ ಲಲಿತಾ ಪಂಚಮಿ. ಇದನ್ನೂ ಕೂಡ ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡಬೇಕಾಗಿರುವಂಥದ್ದು. ಈ ಒಂದು ಲಲಿತಾ ಪಂಚಮಿಯ ಪೂಜಾ ವಿಧಾನವನ್ನು ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಆ ಒಂದು ಪೂಜೆ ವಿಧಾನವನ್ನು ನೋಡಿ ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನೋಡಿ, ನಾನು ಆ ಮಂಡಲದ ಮಧ್ಯೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದಿದ್ದೇನೆ. ಹಾಗೆಯೇ ಹೊರಭಾಗದಲ್ಲಿ ನಾನು ಸುಬ್ರಹ್ಮಣ್ಯ ಸ್ವಾಮಿಯ ಆಯುಧ ಚಿತ್ರವನ್ನು ಬರೆದಿದ್ದೇನೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಅದರ ಜೊತೆಯಲ್ಲಿ ಮತ್ತೊಂದೇನಪ್ಪ ಅಂತಂದರೆ, ನೋಡಿ, ಸ್ಕಂದಮಾತ ದೇವಿ ಅಮ್ಮನವರ ಒಂದು ಪೂಜೆಯ ಸಮಯ ಅಂತ ಬಂದಾಗ ಶುಕ್ರವಾರ ಬೆಳಗ್ಗೆ 9:34 ಪ್ರಾರಂಭವಾಗಿರುವಂಥದ್ದು. ಪಂಚಮಿ ತಿಥಿಯು ನಮಗೆ 27ನೇ ತಾರೀಕು ಶನಿವಾರ ಮಧ್ಯಾಹ್ನ 12:04 ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಈ ಒಂದು ಸ್ಕಂದಮಾತಾ ಅಮ್ಮನವರ ಪೂಜೆಯನ್ನು ನಾವು ಶನಿವಾರ ಆಚರಣೆ ಮಾಡಬೇಕಾಗುತ್ತದೆ. ಇನ್ನು ಲಲಿತಾ ಪಂಚಮಿಯನ್ನು ಆಚರಣೆ ಮಾಡುವಂಥವರು ಶುಕ್ರವಾರ ಸಾಯಂಕಾಲನೂ ಆಚರಣೆ ಮಾಡ್ಬೋದು. ಹಾಗೆಯೇ ಶನಿವಾರ ಬೆಳಿಗ್ಗೆ ಆದಷ್ಟು 12 ಗಂಟೆ ಒಳಗೇನೆ ನೀವು ಲಲಿತಾ ಪಂಚಮಿಯನ್ನು ಕೂಡ ಆಚರಣೆ ಮಾಡಬೇಕಾಗುತ್ತದೆ. ನೋಡಿ, ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಆಯುಧವನ್ನು ಬರೆಯುತ್ತಿದ್ದೇನೆ. ಹಾಗೆ ಶನಿವಾರದ ಸಮಯದಲ್ಲಿ ನೀವು ಈ ಸ್ಕಂದಮಾತಾ ಅಮ್ಮನವರ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಬೆಳಿಗ್ಗೆ ನೀವು ಓಂ ದೇವಿ ಸ್ಕಂದಮಾತಾಯ ನಮಃ, ಓಂ
ಓಂ ದೇವಿ ಸ್ಕಂದಮಾತಾಯ ನಮಃ ಅಂತ ನೀವು ಹೇಳ್ಕೊಂಡು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಇನ್ನೊಂದು ಧ್ಯಾನ ಮಂತ್ರ ಅಂತ ಬಂದಾಗ ಓಂ ದೇವಿ ಸ್ಕಂದಮಾತಾಯ ನಮಃ, ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ತೈ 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 ನಮೋ ನಮಃ ಅಂತೇಳಿ ನೀವು ಈ ಸ್ಕಂದಮಾತ ದೇವಿಯ ಒಂದು ಸ್ತೋತ್ರವನ್ನು ಹೇಳಿಕೊಂಡು ನೀವು ಧ್ಯಾನ ಮಾಡಬೇಕಾಗುತ್ತದೆ.
ಇದರ ಬಗ್ಗೆ ಈಗಾಗಲೇ ನಾನು ನಿಮಗೆ ಪ್ರತಿನಿತ್ಯನೂ ಕೂಡ ಹೇಳ್ತಾ ಇರ್ತೇನೆ. ಪೂಜೆ ಎಲ್ಲ ಆದ ಮೇಲೆ ಒಂದು 10 ನಿಮಿಷ ಕೂತ್ಕೊಂಡು ಧ್ಯಾನ ಮಾಡಿ ಅಂತೇಳಿ ಖಂಡಿತವಾಗ್ಲೂ ನಮ್ಮ ಫಲ ಕೂಡ ಬೇಗನೆ ಈಡೇರ್ತಾ ಹೋಗುತ್ತದೆ. ನೋಡಿ, ರಂಗೋಲಿಯ ಮಧ್ಯದಲ್ಲಿ ನಾನು ಬೂದು ಬಣ್ಣವನ್ನು ಬರೆದಿದ್ದೇನೆ, ಹಾಗೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದಿದ್ದೇನೆ, ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಆಯುಧವನ್ನು ಬರೆದಿದ್ದೇನೆ. ಅದರ ಜೊತೆಯಲ್ಲಿ ಈಗ ನಾವು ಏನು ಮಾಡಬೇಕಪ್ಪ ಅಂತಂದರೆ, ಈ ಬದಿಯಲ್ಲಿ ಒಂದು ಬದಿಯಲ್ಲಿ ಶ್ರೀಮ್ ಅಂತೇಳಿ ಬರಿಬೇಕು, ಒಂದು ಬದಿಯಲ್ಲಿ ರೀಮ್ ಅಂತೇಳಿ ಬರಿಬೇಕು. ಹಾಗೆ ಹೆಚ್ಚಿನ ಮಟ್ಟದಲ್ಲಿ ಅರಿಶಿಣ ಕುಂಕುಮದಿಂದ ನೀವು ಅಲಂಕಾರ ಮಾಡಬೇಕಾಗತ್ತದೆ. ಇದು ನಾವು ದೇವರ ಮನೆಯಲ್ಲೇ ಬರಿಬೇಕು. ಮತ್ತು ನೀವು ಹೊರಭಾಗದಲ್ಲೆಲ್ಲ ಈ ರಂಗೋಲಿಯನ್ನು ಹಾಕೋದಕ್ಕೆ ಹೋಗಬೇಡಿ. ಹಾಗೆ ನೋಡಿ, ಸ್ಕಂದಮಾತಾ ದೇವಿ ಅಮ್ಮನವ್ರಿಗೆ ನೀವು ನಿಮಗೆ ಸಂತಾನ ಫಲ ಬೇಕಾಗಿದ್ದರೆ ಅಥವಾ ಮದುವೆಯಲ್ಲಿ ವಿಳಂಬ ಆಗಿದ್ದರೆ, ಆಮೇಲೆ ಏನಾದರೂ ಒಂದು ಚರ್ಮವ್ಯಾಧಿ ರೋಗಗಳಿದ್ದರೆ, ಆಮೇಲೆ ನಿಮ್ಮಲ್ಲಿ ಏನೇ ಒಂದು ಆರೋಗ್ಯದ ಸಮಸ್ಯೆ ಇದ್ದರೂ ಕೂಡ ಕೇಳಿಕೊಂಡು ಒಂದು ಬೆಲ್ಲದ ದೀಪಾರಾಧನೆ ಮಾಡುವುದು ತುಂಬಾ ಒಳ್ಳೆಯದು. ಹಾಗೆ ದೇವಸ್ಥಾನಕ್ಕೆ ಹೋಗಿ ನಿಂಬೆಹಣ್ಣಿನ ದೀಪಾರಾಧನೆ ಮಾಡುವುದು ಕೂಡ ತುಂಬಾ ಒಳ್ಳೆಯದು. ಈಗ ತುಂಬ ಜನ ಕೇಳ್ತಾ ಇದ್ದಾರೆ, ನಿಂಬೆಹಣ್ಣಿನ ದೀಪ ನಾವು ಮನೇಲಿ ಹಚ್ಬೋದಾ ಅಂತೇಳಿ. ಮನೇಲಿ ಹಚ್ಚೋದಕ್ಕೆ ಬರೋದಿಲ್ಲ. ನೀವು ಆ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ದೇವಸ್ಥಾನದಲ್ಲೇ ಹಚ್ಚಬೇಕು. ಹಾಗೆ ಮನೆಯಲ್ಲೂ ಕೂಡ ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಬರೋಲ್ಲ, ನೀವು ಅದನ್ನು ದೇವಸ್ಥಾನಕ್ಕೆ ತೆಗೆದುಕೊಂಡೋಗಿ ಅಲ್ಲೇ ಸಿದ್ಧತೆ ಮಾಡಿ ಅಲ್ಲೇ ಹಚ್ಚಿ ಬರಬೇಕಾಗುತ್ತದೆ. ನೋಡಿ, ನಾನು ಎರಡು ಬದಿಯಲ್ಲಿ, ಒಂದು ಬದಿಯಲ್ಲಿ ರೀಮ್ ಅಂತ ಬರೆದಿದ್ದೇನೆ, ಹಾಗೆ ಶ್ರೀಮ್ ಅಂತೇಳಿ ಬರೆದಿದ್ದೇನೆ, ಮೇಲಿನ ಭಾಗದಲ್ಲಿ ಓಂ ಅಂತ ಬರೆದಿದ್ದೇನೆ, ಹಾಗೆ ಕೆಳಗೇನೂ ಕೂಡ ನಾನು ಶ್ರೀ ಅಂತ ಬರೆದಿದ್ದೇನೆ. ಅದರ ಕೆಳಗೆ ನಾನು ಅಮ್ಮನವರ ಒಂದು ಮಂತ್ರವನ್ನು ಬರೀತಾ ಇದ್ದೇನೆ. ಓಂ ದೇವಿ ಶ್ರೀ ಸ್ಕಂದಮಾತಾಯ ನಮಃ ಅಂತ ಹೇಳಿ ನಾನು ಅಮ್ಮನವರ ಒಂದು ಹೆಸರನ್ನು ಕೂಡ ಬರೆಯುತ್ತಿದ್ದೇನೆ.
ನವರಾತ್ರಿಯಲ್ಲಿ ನಾವು 5ನೇ ದಿವಸ ಬರುವಂಥ ಒಂದು ಲಲಿತಾ ಪಂಚಮಿ ದಿವಸವೇ ನಾವು ಈ ಸ್ಕಂದಮಾತಾ ಅಮ್ಮನವರ ಪೂಜೆಯನ್ನು ಸಹ ಮಾಡ್ತೇವೆ. ಹಾಗಾಗಿ ನೀವು ಲಲಿತಾ ಪಂಚಮಿನೂ ಆಚರಣೆ ಮಾಡಿ ಸ್ಕಂದಮಾತಾ ದೇವಿ ಅಮ್ಮನವರ ಪೂಜೆಯನ್ನು ಕೂಡ
ಆಚರಣೆ ಮಾಡಿ. ಹಾಗೆ ಲಲಿತಾದೇವಿ ಏನಪ್ಪ ಅಂತಂದರೆ ತುಂಬಾ ಸುಂದರ, ಸೌಮ್ಯ ಹಾಗೂ ಶಕ್ತಿಶಾಲಿ ಅಮ್ಮನವರಾಗಿರ್ತಾರೆ. 6 ಮುಖ 10 ಭುಜಗಳು, ಪದ್ಮಾಸನದಲ್ಲಿ ಕುಳಿತುಕೊಂಡಿರುವಂಥ ಸ್ಥಿತಿಯಲ್ಲಿ ಇರ್ತಾರೆ. ತುಂಬಾ ವಿಶೇಷವಾದ ಫಲ ಸಿಗುವಂಥದ್ದು ಈ ಅಮ್ಮನವರ ಪೂಜೆ ಮಾಡೋದ್ರಿಂದ. ಎಲ್ಲರೂ ಕೂಡ ಅಂದಿನ ದಿವಸ ನೀವು ಲಲಿತಾ ಸಹಸ್ರನಾಮವನ್ನು ಹೇಳ್ಕೊಳ್ಳೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರೆಯಬೇಡಿ. ಮನೆಯಲ್ಲಿ ಬೆಳಗ್ಗೆಯ ಸಮಯದಲ್ಲಿ ನೀವು ದೇವಿ ಮಹಾತ್ಮೆ, ದುರ್ಗಾ ಸಪ್ತಶತಿ ಇವೆಲ್ಲವನ್ನು ಹೇಳ್ಕೊಂಡಿರ್ತೀರಿ. ಆದರೆ ಸಂಜೆಯ ಸಮಯದಲ್ಲಿ ನೀವು ಲಲಿತಾ ಸಹಸ್ರನಾಮವನ್ನು ಹೇಳ್ಕೊಂಡು 2 ತುಪ್ಪದ ದೀಪ ಹಚ್ಚಿಡುವಂಥದ್ದು ಅಥವಾ ಬೆಲ್ಲದ ದೀಪವನ್ನು ಹಚ್ಚಿಡುವಂಥದ್ದು ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಕೋರಿಕೆ ಕೂಡ ಬೇಗನೆ ಈಡೇರುತ್ತದೆ. ಹಾಗೆ ನೋಡಿ, ಸ್ಕಂದಮಾತಾ ದೇವಿ ಪೂಜೆ ದಿವಸ ನಮಗೆ ಬೂದು ಬಣ್ಣ ಆಗಿರೋದ್ರಿಂದ ನೀವು ಬೂದು ಬಣ್ಣದ ಬಟ್ಟೆನ ಹಾಕಿಕೊಂಡು ಪೂಜೆ ಮಾಡಿಕೊಳ್ಳುವಂಥದ್ದು, ದೇವಸ್ಥಾನಕ್ಕೆ ಹೋಗುವಂಥದ್ದು ತುಂಬಾ ವಿಶೇಷವಾಗಿರುವಂಥದ್ದು. ಇನ್ನು ಪೂಜೆಯ ಮುಹೂರ್ತ ಅಂತ ಬಂದಾಗ ಈ 27ನೇ ತಾರೀಕು ಶನಿವಾರ ನಮಗೆ ಮುಹೂರ್ತ ಅಂತ ಬಂದಾಗ ನವರಾತ್ರಿ ಪಂಚಮಿ ದಿವಸ ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ 4:33 5:31 ಹಾಗೆಯೇ ಈ ಬಾರಿ ಬಂದಿರೋದು ರವಿಯೋಗದಲ್ಲಿ ವಿಶೇಷವಾಗಿ ಬಂದಿರುವಂಥ ಸಮಯ ಅಂತ ಬಂದಾಗ 6:09 7:15 ಕೂಡ ಸಮಯವಿರುತ್ತದೆ. ಹಾಗೆಯೇ ನಂತರದ ಸಮಯ ಆ ಒಂದು ಬೆಳಗ್ಗೆ ನಿಮಗೆ ಒಂದು ಪಕ್ಷದಲ್ಲಿ ಪೂಜೆ ಮಾಡೋದಕ್ಕೆ ಆಗದೆ ಹೋದಾಗ ಅಭಿಜಿನ್ ಮುಹೂರ್ತ ಅಂತ ಬಂದಾಗ 11:46 12:35 ಅಲ್ಲಿಗೆ ನಮಗೆ ಪಂಚಮಿ ತಿಥಿಯು ಕೊನೆಗೊಳ್ಳುತ್ತದೆ. ಜೊತೆಯಲ್ಲಿ ನಾವು ಲಲಿತಾ ಪಂಚಮಿ ಪೂಜೆಯನ್ನು ಕೂಡ ನಾವು 12 ಗಂಟೆ ಒಳಗೆ ಮಾಡ್ಕೋಬೇಕಾಗುತ್ತದೆ. ಇನ್ನು ಸಂಜೆ ಗೋಧೂಳಿ ಸಂಜೆ ಅಂತ ಬಂದಾಗ ಹೊಸ್ತಿಲ ಪೂಜೆ ಮಾಡುವಂಥ ಸಮಯ 6:12 6:36 ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಹೊಸ್ತಿಲಿ ಪೂಜೆ ಮಾಡಿಕೊಳ್ಳುವಂಥದ್ದು, ಸ್ಕಂದಮಾತ ಪೂಜೆ ಮಾಡಿಕೊಳ್ಳುವಂಥದ್ದು ಇವೆಲ್ಲವೂ ಕೂಡ ನಿಮಗೆ ವಿಶೇಷ ಒಂದು ಫಲ ಸಿಗುವಂಥದ್ದು. ಅದ್ರ ಜೊತೆಲಿ ಲಲಿತಾ ಪಂಚಮಿ ಈಗಾಗಲೇ ಹೇಳಿದಾಗೆ ಶುಕ್ರವಾರ ಸಂಜೆನೂ ಮಾಡ್ಬೋದು, ಶನಿವಾರನೂ ಮಾಡಬಹುದು. ಹಾಗೆ ಬನ್ನಿ ಮರದ ಪೂಜೆ ಅಂತೂ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿಕೊಳ್ಳುವಂಥದ್ದು ಬೆಳಗ್ಗೆ 4:33ರಿಂದ 5:33ವರೆಗೂ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಸ್ಕಂದಮಾತಾ ದೇವಿ ಜೊತೆಯಲ್ಲಿ ಲಲಿತಾ ದೇವಿ ಪೂಜೆಯ ಒಂದು ಮಾಹಿತಿಗಳನ್ನು ಸಹ ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.